ಲಿಂಗಸುಗೂರು ತಾಲೂಕಿನಲ್ಲಿ ಸಂಜೀವಿನಿ ಕರ್ನಾಟಕ ರಾಜ್ಯ ಗ್ರಾಮೀಣ ಜೀವನೋಪಾಯ ಸಂವರ್ಧನ ಯೋಜನೆ ಅಡಿಯಲ್ಲಿ ಸ್ವಸಹಾಯ ಗುಂಪಿನ ಮಹಿಳೆಯರು ಹೈನುಗಾರಿಕೆಗೆ ಮುಂದಾಗಿ ಹೊಸ ಮಾದರಿ ನಿರ್ಮಿಸಿದ್ದಾರೆ. ಸುಮಾರು 50ರಿಂದ 60 ಮಹಿಳಾ ಹಾಲು ಉತ್ಪಾದಕರ ಸಹಕಾರಿ ಸಂಘ ರಚನೆ ಗುರಿಯೊಂದಿಗೆ 1500ರಿಂದ 2000 ಮಹಿಳೆಯರು ಹಸು ಖರೀದಿಸಲು ಸಾಲ ಮತ್ತು ಸಮುದಾಯ ಬಂಡವಾಳ ನಿಧಿ ಮೂಲಕ ನೆರವು ಪಡೆಯುತ್ತಿದ್ದಾರೆ. ಗುಂತಗೋಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪರಿಮಳ ನರಸಮ್ಮ, ರುಕ್ಷಾನಾ ಬೇಗಂ, ಮುನಿರಾ ಬೇಗಂ, ಮಮ್ತಾಜ್ ಬೇಗಂ ಮೊದಲ ಹಂತದಲ್ಲಿ 5 ಆಕಳುಗಳನ್ನು ಖರೀದಿಸಿ ಪ್ರತಿದಿನ 20ರಿಂದ 25 ಲೀಟರ್ ಹಾಲು ಮಾರಾಟ ಮಾಡಿ ದಿನಕ್ಕೆ 1500ರಿಂದ 2000 ಆದಾಯವನ್ನು ಗಳಿಸುತ್ತಿದ್ದಾರೆ. ಕೃಷಿ ತ್ಯಾಜ್ಯದಿಂದಲೇ ದಾಣ ತಯಾರಿ, ಹನಿ ನೀರಾವರಿ ಮೂಲಕ ಹಸಿರು ಮೇವು ಲಭ್ಯತೆ ಮುಂತಾದ ಕ್ರಮಗಳಿಂದ ವೆಚ್ಚವನ್ನು ತಗ್ಗಿಸಿ ಲಾಭದಾಯಕ ಹೈನುಗಾರಿಕೆ ಮಾಡುತ್ತಿದ್ದಾರೆ. ಇವರ ಯಶಸ್ಸನ್ನು ನೋಡಿ ಇನ್ನು ಹಲವಾರು ಮಹಿಳೆಯರು ಸ್ವಸಹಾಯ ಗುಂಪುಗಳಿಗೆ ಸೇರಿ ಹಸು ಖರೀದಿಸಲು ಸಾಲದ ಅರ್ಜಿ ಸಲ್ಲಿಸಿರುವುದು ತಾಲೂಕಿನಲ್ಲಿ ಮಹಿಳಾ ಸಬಲೀಕರಣಕ್ಕೆ ಹೊಸ ದಾರಿಯಾಗಿದೆ ಎಂದು ಎನ್ಆರ್ಎಲ್ಎಂ ಸಂಯೋಜಕರಾದ ಬಸವರಾಜ್ ಕಟ್ಟಿಮನಿ ಹಾಗೂ ಮಹಿಳಾ ಸ್ವಸಹಾಯ ಗುಂಪಿನ ಸದಸ್ಯರು ಉಪಸ್ಥಿತರಿದ್ದರು.